ಇಲ್ಲಿವರೆಗೂ ರಂಜನೆ ಮಾಡ್ರಿ. ಈಗ ಒಂದು ಸ್ವಲ್ಪ ಆಧ್ಯಾತ್ಮಿಕ ಜ್ಞಾನದೊಳಗೆ ಬರ್ರಿ. ಎಲ್ಲರನ್ನ ರಂಜಿಸಿದ್ದಾರೆ ನಿಮ್ಮೆಲ್ಲರನ್ನು. ನಮ್ಮ ನಯನ ಅವರು, ನಮ್ಮ ಸೂರ್ಯ ಅವರು ಕೂಡ ಬಹಳಷ್ಟು ಬೆಂಗಳೂರಿನಿಂದ ಕಾಮಿಡಿ ಕಿಲಾಡಿ ಅಂತಂದ್ರೆ ಪ್ರಖ್ಯಾತಿಯನ್ನು ಹೊಂದಿರತಕ್ಕಂಥವ್ರು ಜೀ ಕನ್ನಡದಲ್ಲಿ. ಅವ್ರಿಗೊಂದ್ಸಲ ಜೋರಾದ ಚಪ್ಪಾಳಿಯನ್ನು ತಟ್ಟಿ ಅವರಿಗೂ ಕೂಡ ಆ ತಾಯಿ ಭಗವಂತ, ಆ ತಾಯಿ ಆಶೀರ್ವಾದ ಸದಾಕಾಲ ಇರಲಿ ಅಂಥೇಳಿ ಈ ಸಂದರ್ಭದಲ್ಲಿ ಹೇಳಿ ಒಂದಿಷ್ಟು ಐದು ನಿಮಿಷ ಮಾತಾಡ್ತೀನಿ. ದಯವಿಟ್ಟು ಸ್ವಲ್ಪ. ಜಯಮಂಗಲಂ ಜೈ ನಮ ಪಾರ್ವತಿ ಶಿವ ಹರ ಹರ ಜಗಜನನಿ ಅಂಬಾ ಭವಾನಿ ಮಾತಾ ಕಿ, ಮಹಾತ್ಮ ಶರಣಬಸವೇಶ್ವರ ಮಹಾರಾಜ ಕಿ, ಚನ್ನವೀರ ಶಿವಯೋಗೇಶ್ವರ ಮಹಾರಾಜ ಕಿ, ಗುರುಪುಟ್ಟರಾಜ ಶಿವಯೋಗೇಶ್ವರ ಮಹಾರಾಜ ಕಿ. ಜಯಮಂಗಲಂ ಜೈ ನಮ ಪಾರ್ವತಿ ಶಿವ ಹರ ಹರ ಮಹಾದೇವ. ಎಣ್ಣಿಗಾಗಿ ಸತ್ತರೆ ಜನನ ಮರಣ, ಹೊನ್ನಿಗಾಗಿ ಸತ್ತರೆ ಜನನ ಮರಣ, ಮಣ್ಣಿಗಾಗಿ ಸತ್ತರೆ ಜನನ ಮರಣ, ಪರದನ ಪರಸತಿಗಾಗಿ ಸತ್ತರೆ ಜನನ ಮರಣ, ಶಿವಭಕ್ತನಾಗಿ ಸತ್ತರೆ ಮೋಕ್ಷವೆಂದ ಕಲಿದೇವರ ದೇವ, ಮೋಕ್ಷವೆಂದ ಕಲಿದೇವರ ದೇವ. ಆರಂಭದಲ್ಲಿ ಭುವಿಯಲ್ಲಿಡಗಿರುವ ಅಜ್ಞಾನವನ್ನು ಒಡೆದೋಡಿಸಿ ಸುಜ್ಞಾನವೆಂಬ ಜ್ಞಾನದ ಬುತ್ತಿನ ತಂದುಕೊಟ್ಟಿರುವಂಥ ಹನ್ನೆರಡನೇ ಶತಮಾನದ ಬಸವಾದಿ ಶಿವಶರಣರನ್ನ, ಪ್ರಪಂಚದ ಶ್ರೇಷ್ಠ ದಾರ್ಶನಿಕ ಮಹಾಕವಿಗಳನ್ನ, ಸಾಧು ಸಂತ ಮಹಂತರನ್ನ, ದೇಶ ಕಾಯುವಂಥ ಸೈನಿಕರನ್ನ, ಜಗತ್ತಿಗೆ ಅನ್ನ ಕೊಡುವಂಥ ರೈತರನ್ನ, ಬೆಳಗಿನಿಂದ ಸಂಜೆವರೆಗೂ ಇನ್ನೊಬ್ಬರ ಹೊಟ್ಟಿ ಮೇಲೆ ಒಡಿಲಾರದ ದುಡಿದೇ ತಿನ್ನುವಂಥ ಕಾಯಕ ಯೋಗಿಗಳನ್ನ ಮನದಲ್ಲಿ ಸ್ಮರಣೆಯನ್ನು ಮಾಡಿ, ಸಮಾಜ ಸಮಾಜವೆಂದು ಸಮಾಜಕ್ಕಾಗಿ ತಮ್ಮ ದೇಹವನ್ನ ಸಮಾಜಕ್ಕಾಗಿ ಅರ್ಪಣೆ ಮಾಡಿರುವಂಥ ನಡೆದಾಡುವ ದೇವರಗಳನ್ನ, ಮಾತನಾಡುವ ದೇವರಗಳನ್ನ, ಮಠಾಧೀಶರನ್ನ, ಸ್ವಾಮಿಗಳನ್ನ ಸೃಷ್ಟಿ ಮಾಡಿಕೊಟ್ಟಿರುವಂಥ ಹಾನಗಲ್ಲ ಗುರುಕುಮಾರ ಶಿವಯೋಗಿಗಳನ್ನು ಮನದಲ್ಲಿ ಸ್ಮರಣೆಯನ್ನು ಮಾಡಿ, ಅಂಧ ಅನಾಥ ಮಕ್ಕಳ ತಂದೆಯಾಗಿರುವಂಥ ಇವತ್ತು ಎಷ್ಟೋ ಅಂಧ ಅನಾಥ ಮಕ್ಕಳಿಗೆ ಉಚಿತವಾಗಿ ಸಂಗೀತ, ಸಾಹಿತ್ಯ, ನಾಟ್ಯ ಕಲೆಗಳನ್ನ, ಅನೇಕ ಕಲೆಗಳನ್ನ ಧಾರೆ ಎರೆದು ಅವರ ಬದುಕನ್ನ ಬಂಗಾರಮಯವಾಗಿ ಗೊಳಿಸಿದಂಥ ಗದುಗಿನ ಮಹಾತ್ಮ ಪಂಚಾಕ್ಷರಿ ಗುರುವರ್ಯರನ್ನ, ಪುಟ್ಟರಾಜ ಗುರುವರ್ಯರ ಅಡಿದ ಅವರುಗಳಲ್ಲಿ ಕೋಟಿ ಪ್ರಣಾಮಗಳನ್ನು ಸಲ್ಲಿಸಿ, ಮಹಾತ್ಮ ಶರಣಬಸವೇಶ್ವರರನ್ನ, ನಮ್ಮ ನಿಮ್ಮೆಲ್ಲರ ಆರಾಧ್ಯ ದೇವತೆ ತುಳಜಾಪುರ ಅಂಬಾಭವಾನಿ, ನಿಜವಾಗಲ ಆ ತಾಯಿ ಅಲ್ಲಿಲ್ಲೇವ, ತುಳಜಾಪುರಕ್ಕೆ ಹೋಗೋ ಅವಶ್ಯಕತೆ ಇಲ್ಲ. ಇನ್ನು ಮುಂದೆ ತಲೆಗಿಟ್ಕೊಳ್ರಿ, ತುಳಜಾಪುರಕ್ಕೆ ಹೋಗೋ ಅವಶ್ಯಕತೆ ಇಲ್ಲ. ಯಾಕಂದ್ರೆ ತುಳಜಾಪುರ ಅಂಬಾಭವಾನಿ ಇಲ್ಲಿ ಬಂದು ನೆಲೆಸ್ಯಾಳ. ಇದು ಎರಡನೇ ಕ್ಷೇತ್ರ. ಅಂಥ ಒಂದು ಪವಿತ್ರವಾಗಿರುವಂಥ ಕ್ಷೇತ್ರದ ಒಡೆಗಳಾಗಿರುವಂಥ ಆ ತಾಯಿ ಅಂಬಾಭವಾನಿ ಅಡಿದಾವರಿಗಳಲ್ಲಿ ಕೋಟಿ ಪ್ರಣಾಮಗಳನ್ನು ಸಲ್ಲಿಸಿ, ನಮ್ಮೆಲ್ಲರ ಆರಾಧ್ಯ ಭಗವಂತನಾಗಿರುವಂಥ ಭೂಲೋಕದ ಭಗವಂತ ಚನ್ನವೀರ ಶಿವಯೋಗಿಗಳನ್ನ ಮನದಲ್ಲಿ ಸ್ಮರಣೆಯನ್ನು ಮಾಡಿ, ತಾವೆಲ್ಲ ಹದಿನೈದು ದಿನಗಳವರೆಗೆ ಆ ಮಹಾತ್ಮ ಕಲಬುರಗಿ ಶರಣಬಸವೇಶ್ವರ ಪುರಾಣವನ್ನ ತಾವೆಲ್ಲರೂ ಕೂಡ ಒಂದಿಷ್ಟು ಜನ ಕೇಳಿದವರಾಗಿರಿ. ಈ ವರ್ಷ ತಾವೆಲ್ಲರೂ ಜಾತ್ರೆಗೆ ವಿಜೃಂಭಣೆಯಿಂದ ತಾವೆಲ್ಲರೂ ಕೂಡ ಆಗಮಿಸಿ ಈ ಕಾರ್ಯಕ್ರಮ ವಿಜೃಂಭಣೆಯಿಂದ ಮಾಡಿದವರಾಗಿದ್ದೀರಿ. ಯಾಕಂದ್ರ ವರ್ಷಕ್ಕಿಂತಲೂ ಈ ಗುರುಪಾದಲಿಂಗ ಮಹಾಸ್ವಾಮಿಗಳವರು, ಅವಮಲ್ಯನಾಥ ಮಹಾ ಮಹಾರಾಜರು ಕೂಡ ಹೆಲಿಕಾಪ್ಟರ್ ಮುಖಾಂತರವಾಗಿ ಬಂದು ಇವತ್ತ ಮಹಾತಾಯಿ ಶಿಖರಕ್ಕೆ ಪುಷ್ಪಾರ್ಚನೆಯನ್ನು ಮಾಡಿದಾರಂತಂದ್ರ ಇದು ನಿಜವಾಗಲೂ ಸುವರ್ಣ ಅಕ್ಷರದಲ್ಲಿ ಬರೆದಿಡಬೇಕು ಅಂತ ಪವಿತ್ರವಾಗಿರುವಂತ ಕ್ಷೇತ್ರದೊಳಗ ಇಂಥ ಕಾರ್ಯ ನಡೆದಿದೆ. ನಾವೆಲ್ಲರೂ ಕೂಡ ನೋಡಿ ಕಣ್ತುಂಬಿಕೊಂಡಿದ್ದೇವೆ, ನಾವೆಲ್ಲರೂ ಧನ್ಯರನ್ನುವಂತ ಮಾತನ್ನ ಹೇಳಿ, ಶರಣ ಬಸವೇಶ್ವರರು ಮೂವತ್ತಾರು ವರ್ಷ ಅರಳಗುಂಡಿಗೆಯಲ್ಲಿ ಕಾಲವನ್ನು ಕಳೆದು ಮುಂದೆ ನಲವತ್ತು ವರ್ಷ ದೇಶವನ್ನ ಸಂಚಾರವನ್ನ ಮಾಡಿಕೊಂಡು ಬಂದು ಕಲಬುರಗಿ ಒಳಗೆ ನೆಲೆಸಿ ಆದಿ ದೊಡ್ಡಪ್ಪ ಗೌಡರ ಮನೆಯೊಳಗೆ ಸದಾ ಕಾಲ ಅಲ್ಲೇ ಉಳ್ಕೊಂಡು ಸತತವಾಗಿ ಜಗತ್ತಿನೊಳಗೆ ದಾಸೋಹವನ್ನ ಮಹತ್ವವನ್ನು ತಿಳಿಸಿ, ಜಂಗಮನ ಮಹತ್ವವನ್ನು ತಿಳಿಸಿ, ಕಾಯಕದ ಮಹತ್ವವನ್ನು ತಿಳಿಸಿಕೊಟ್ಟವರು ಯಾರಾದ್ರಿದ್ರೆ ಅದು ಕಲಬುರಗಿ ಬಸವೇಶ್ವರ ಅನ್ನುವಂಥದ್ದು ನಾವೆಲ್ಲ ಅರ್ಥ ಮಾಡಿಕೊಳ್ಬೇಕು. ಅಂತ ಮಹಾತ್ಮ ಶರಣ ಬಸವೇಶ್ವರರು ತಮ್ಮ ಜೀವನ ಅವಧಿಯನ್ನ ಎಪ್ಪತ್ತಾರು ವರ್ಷ ಈ ಸಮಾಜಕ್ಕಾಗಿ, ಲೋಕ ಕಲ್ಯಾಣಕ್ಕಾಗಿ, ದಾಸೋಹದಕ್ಕಾಗಿ, ಜಂಗಮ ಪ್ರೇಮಿಗಳಿಗಾಗಿ, ಗುರುಲಿಂಗ ಜಂಗಮರ ಮಹತ್ವವನ್ನು ತಿಳಿಸುವುದಕ್ಕಾಗಿ ತಮ್ಮ ಜೀವನವನ್ನು ಮುಡುಪಾಗಿಟ್ಟಿದ್ದಾರೆ. ಕೊನೆ ಕಾಲಕ್ಕೆ ಶರಣ ಬಸವೇಶ್ವರ ತಮ್ಮ ಜೀವವನ್ನ ಬಿಡಬೇಕಾದ್ರೆ ಒಬ್ಬ ಜಂಗಮರು ರೋಗಿಯನ್ನ, ಅವರ ರೋಗವನ್ನ ತೆಗೆದುಕೊಳ್ಳುತ್ತಾರೆ. ಒಬ್ಬ ಜಂಗಮ ಅಪ್ಪನ ಮಠಕ್ಕೆ ಬಂದಾಗ ಅವನಿಗೆ ಕೆಮ್ಮು ದಮ್ಮಿರುತ್ತೆ. ಯಾವಾಗ ಶರಣರು ಬೇಡಿದವರಿಗೂ ಬೇಡಿದನ್ನ ಕೊಟ್ಟಿರುವಂತ ಮಹಾತ್ಮ ಒಬ್ಬ ಜಂಗಮ ಬಂದು ನನಗೆ ಕೆಮ್ಮು ದಮ್ಮನ್ನ ಅದನ್ನ ನೀವು ಸ್ವೀಕಾರ ಮಾಡಬೇಕು ಅಂತಂದಾಗ ಶರಣ ಬಸವೇಶ್ವರ ಮಾಡಿದ್ದಾದ್ರೆ ಏನು ಅಂತಂದ್ರ ಅದನ್ನ ಕಳಿಬೇಕಾಗಿತ್ತು. ಆ ಜಂಗಮರಿಗೆ ಬಂದಿರುವಂತ ಕೆಮ್ಮು ದಮ್ಮು ರೋಗವನ್ನ ತಾವೇ ಸ್ವೀಕಾರವನ್ನ ಮಾಡಿ ಆ ಜಂಗಮರಿಗೆ ಗುಣಮುಖರಾಗಿ ಮಾಡಿ ಆ ರೋಗವನ್ನು ತಾವು ತೆಗೆದುಕೊಂಡು ಜಗತ್ತೊಳಗ ಎಪ್ಪತ್ತಾರು ಶುಭದ ಬಲಿ ಬದುಕಿದ್ರು ಅನ್ನುವಂಥದ್ದು ನಾವೆಲ್ಲ ಅರ್ಥ ಮಾಡಿಕೊಳ್ಬೇಕು. ಅಂತ ಶರಣ ಬಸವೇಶ್ವರರು ಜೀವನ ಪರ್ಯಂತರವಾಗಿ ಸಮಾಜಕ್ಕಾಗಿ, ಕಲ್ಯಾಣಕ್ಕಾಗಿ, ಮಾನವ ಕುಲಕೋಟಿಗಾಗಿ ತಮ್ಮ ಜೀವನವನ್ನು ಮುಡುಪಾಗಿಟ್ಟು ಕಲಬುರಗಿಯಲ್ಲಿ ಸದಾ ಕಾಲ ನೆಲೆಸಿ ಬೇಡಿದವರಿಗೆ ಬೇಡಿದ ಕೊಡುವುದನ್ನು ನಿಷ್ಠಾರ್ಥದ ಕಾಮಧೇನು ಕಲ್ಪವೃಕ್ಷವಾಗಿ ಇವತ್ತಿಗೂ ನೆಲೆಸಿದ್ದಾರೆ ಅನ್ನುವಂಥ ಮಾತನ್ನು ಸಂದರ್ಭದಲ್ಲಿ ಹೇಳಿ ಮುಂದೆ ಯಥಾ ಪ್ರಕಾರವಾಗಿ ಪ್ರಾರಂಭ ಮಾಡುವಂಥದ್ದು. ಒಂದು ಮಾತು ಹೇಳಿ ಪುರಾಣವನ್ನ ಮುಗಿಸ್ತೀನಿ ಇಲ್ಲಿಗೆ.
ರಾಜು ಅಕ್ಕಿ ಟ್ರ್ಯಾಕ್ಟರ್ ನೀರಿನ ಟ್ಯಾಂಕ್ ಖಾಲಿ ಆಗಿದೆ, ದಯಮಾಡಿ ರಾಜು ಅಕ್ಕಿ ಅವರು ಟ್ರ್ಯಾಕ್ಟರ್ ಹತ್ರ ಹೋಗ್ಬೇಕು. ರಾಜು ಅಕ್ಕಿ ನೀರಿನ ಟ್ಯಾಂಕ್ ನೀರು ಖಾಲಿ ಆಗಿದೆ ಅಂತ ದಯಮಾಡಿ ಅಲ್ಲಿ ಹೋಗ್ಬೇಕಾಗಿ ವಿನಂತಿಸಿಕೊಳ್ಳುತ್ತೇನೆ.
ಕೊನೆಯದಾಗಿ ಒಂದು ಮಾತು ಹೇಳ್ತೀನಿ, ಎಲ್ಲರೂ ಗಮನ ಇಟ್ಟು ಕೇಳ್ರಿ. ಇದು ಕಲಿಯುಗದ, ಇದು ಯಾವುದು ಕಲಿಯುಗ. ಸತ್ಯಯುಗ ಬರ್ಬೇಕಾದ್ರೆ ಇನ್ನೂ ಬಹಳ ಸಮಯದ. ಈ ಕಲಿಯುಗದೊಳಗ ಒಳ್ಳೆಯವರು ಅದಾರ, ಕೆಟ್ಟವ್ರು ಅದಾರ.
ಒಳ್ಳೆಯವ್ರದಾರ, ಕೆಟ್ಟವ್ರದಾರ. ಈ ಜಗತ್ತೊಳಗ ನಾವು ಒಳ್ಳೆಯವರಾಗಬೇಕಾಗಿತ್ತಂದ್ರ ಒಳ್ಳೆ ಮಾರ್ಗವನ್ನು ಹಿಡಿದಾಗ ಮಾತ್ರ ಒಳ್ಳೆಯವರಾಗ್ತೀವಿ. ಯಾರು ಕೆಟ್ಟ ಮಾರ್ಗವನ್ನು ಹಿಡಿತಾರೆ ಈ ಜಗತ್ತೊಳಗ ಅವರನ್ನ ಬುಡಮೋಲಾಗಿ ಮಾಡ್ತಕ್ಕಂಥದ್ದೇ ಕಲಿಯುಗ. ಆ ಕಲಿಯುಗದೊಳಗ ನಾವು ಹೆಂಗ್ ಬದುಕಬೇಕು ಅನ್ನೋದು ಒಂದಿಟ್ಟು ಎಚ್ಚರದಿಂದ ಬದುಕಬೇಕಾಗ್ಯದ. ಯಾಕಂತಂದ್ರ ಈ ಸಮಾಜದೊಳಗ ಕಲಿಯುಗದೊಳಗ ಬಹಳ ಮಂದಿ ಸರಿಯಾದ ದಾರಿಗೆ ಕರ್ಕೊಂಡೋಗೋರು ಬಹಳ ಮಂದಿ ಕಡಿಮೆ ಅದಾರ. ಆದ್ರೆ ಕೆಟ್ಟ ಮಾರ್ಗವನ್ನು ಹಿಡ್ಕೊಂಡು ಕರ್ಕೊಂಡೋಗೋರು ಬಹಳ ಮಂದಿ ಅದಾರ. ಅದಕ್ಕೆ ಕಲಿಯುಗ ಅಂತ ಕರೆದಾರ. ಅದಕ್ಕೆ ಕಲಿಯುಗ ಅಂತ ಕರೆದಾರ. ದಾರಿ ತಪ್ಪಿಸೋರು ಹೆಂಗಿರ್ತಾರ ಈ ಜಗತ್ತೊಳಗ ದಾರಿಯನ್ನ ಸರಿಯಾದ ದಾರಿಗೆ ಕರ್ಕೊಂಡು ಹೋಗೋರು ಯಾರು ಅಂತಂದ್ರೆ ಗುರುಪಾದಲಿಂಗ ಮಹಾಸ್ವಾಮಿಗಳಂತವ್ರು ನಮ್ಮನ್ನ ಸರಿಯಾದ ದಾರಿಗೆ ಕರ್ಕೊಂಡು ಹೋಗ್ತಾರೆ ಅನ್ನುವಂಥದ್ದು ನಾವೆಲ್ಲ ಅರ್ಥ ಮಾಡ್ಕೊಳ್ಬೇಕು. ಅಂತ ಪರಮ ಪೂಜ್ಯರ ಅಮೃತ ಹಸ್ತದಿಂದ ಪ್ರಾರಂಭಗೊಂಡಿರುವಂತ ಜಾತ್ರೆ ಇವತ್ತ ಕಣ್ಣು ತುಂಬ ನೋಡಲಾರದಷ್ಟು ಮಟ್ಟಿಗೆ ವೈಭವವಾಗಿ ಸಾಗಿಕೊಂಡು ಬಂದಿದೆ. ದಾರಿ ತಪ್ಪಿಸೋರು ಬಹಳ ಮಂದಿ ಇದಾರೆ ಕಲಿಯುಗದೊಳಗ. ಹೆಂಗ ದಾರಿ ತಪ್ಪಿಸ್ತಾರಂತ ಇದೊಂದು ಹೇಳಿ ಇವತ್ತಿನ ಪುರಾಣವನ್ನ ಇಲ್ಲಿಗೆ ಮಂಗಲ ಮಾಡಿ ಮತ್ತೊಮ್ಮೆ ಪ್ರಾರಂಭ ಆಗಿರ್ತಕ್ಕಂಥದ್ದು. ತಾವೆಲ್ಲ ವಿಚಾರ ಮಾಡ್ರಿ, ಹೆಂಗ ದಾರಿ ತಪ್ಪಿಸ್ತಾರಂತ ಇದೊಂದು ಹೇಳ್ಬಿಡ್ತೀನಿ, ಬಹಳ ಗಮನ ಇಟ್ಟು ಕೇಳ್ರಿ. ಒಬ್ಬ ರೈತ ಬೆಂಗಳೂರಿಗೆ ಹೋಗಿದ್ನಂತ್ರಿ. ಒಬ್ಬ ರೈತ ಬೆಂಗಳೂರಿಗೆ ಹೋಗಿದ್ದ. ಅವನಿಗೂ ಬೆಂಗಳೂರಿಗೆ ಹೋಗ್ಬೇಕಾದ್ರೆ ಅವನಿಗೆ ಯಾವ ಬೆಂಗಳೂರನ್ನು ನೋಡಿದವನಲ್ಲ, ಸಾಲಿ ಕಲ್ತವನಲ್ಲ, ಕೇವಲ ಎಪ್ಪಟ್ಟು ಹೊತ್ತುವಂತ ಒಬ್ಬ ರೈತ, ಭೂಮಿ ತಾಯಿಯನ್ನು ನಂಬಿ ದೇಶಕ್ಕೆ ಅನ್ನ ಕೊಡುವಂತ ರೈತ ಒಮ್ಮೆ ಬೆಂಗಳೂರಿಗೆ ಹೋಗಿದ್ದ. ಒಂದು ಅಡ್ರೆಸ್ ತಗೊಂಡು ಹೋಗಿದ್ದ, ಅಡ್ರೆಸ್ ತಗೊಂಡು ಹೋಗಿದ್ದ. ಅಲ್ಲಿ ಹೋದ ಮೇಲೆ ಒಬ್ಬ ದೀಡ್ ಪಂಡಿತನಿಗೆ ಅಡ್ರೆಸ್ ಕೇಳಿದ, ಈ ಅಡ್ರೆಸ್ ಎಲ್ಲಿ ಬರುತ್ತಪ್ಪ, ಈ ಅಡ್ರೆಸ್ ಹೇಳು ಅಂದ. ಆ ದೀಡ್ ಪಂಡಿತ ಗೊತ್ತಿದ್ರ ಅಡ್ರೆಸ್ ಗೊತ್ತದಂತ ಹೇಳ್ಬೇಕಾಗಿತ್ತು. ಆದ್ರ ಅವ ಬಾಳ ಅಡ್ರೆಸ್ ಬಾಳ ಚಂದ ಹೇಳ್ತಾನೆ. ಏನ್ ಹೇಳಿದ್ನಂತ ಬಾಳ ಗಮನ ಇಟ್ಟು ಕೇಳ್ರಿ. ಆ ರೈತನಿಗೆ ಆ ಅಡ್ರೆಸ್ ಹೇಳ್ತಾನವ, ನೋಡಿ ಯಜಮಾನ, ನೀ ಕೇಳಿದ ಅಡ್ರೆಸ್ ಸರಿಯಾಗಿ ತೋರಿಸ್ತೀನಿ, ಬಾಳ ಗಮನ ಇಟ್ಟು ಕೇಳು ಅಂದ. ಆ ಅಡ್ರೆಸ್ ತೋರಿಸ್ತಾನವ ಕೈ ಮಾಡಿ, ನೋಡ್ರಿ ಯಜಮಾನ್ರಿ, ಸೀದಾ ಹೋಗ್ರಿ, ಮೂರ್ ರಸ್ತಾ ಬರ್ತಾವ್ರಿ, ಒಂದನೇ ರಸ್ತಾ ಬಿಡ್ರಿ, ಎರಡನೇ ರಸ್ತಾ ಬಿಡ್ರಿ, ಮೂರನೇ ರಸ್ತಾ ಮುಂದಕ್ಕೆ ಹೋಗ್ರಿ, ಮೂರ್ ಬಸ್ ಸ್ಟ್ಯಾಂಡ್ ಬರ್ತಾವ್ರಿ, ಒಂದೇ ಬಸ್ ಸ್ಟ್ಯಾಂಡ್ ಬಿಡು, ಎರಡನೇ ಬಸ್ ಸ್ಟ್ಯಾಂಡ್ ಬಿಡು, ಮೂರನೇ ಬಸ್ ಸ್ಟ್ಯಾಂಡ್ ಒಳಗೆ ಹೋಗ್ರಿ, ಮೂರ್ ಬಸ್ ಇರ್ತಾವ್ರಿ, ಒಂದನೇ ಬಸ್ ಬಿಡು, ಎರಡನೇ ಬಸ್ ಬಿಡು, ಮೂರನೇ ಬಸ್ ಒಳಗ್ ಕುಂತ್ಕೋರಿ, ಕರ್ಕೊಂಡು ಹೋಗ್ತದ್ರಿ. ಮತ್ತ ಮೂರ್ ಸ್ಟಾಪ್ ಬರ್ತಾವ್ರಿ, ಒಂದನೇ ಸ್ಟಾಪ್ ಬಿಡು, ಎರಡನೇ ಸ್ಟಾಪ್ ಬಿಡು, ಮೂರನೇ ಸ್ಟಾಪ್ ಬಿಡ್ಕೋರಿ, ಮೂರ್ ಮತ್ತ ಮೂರ್ ರಸ್ತಾ ಬರ್ತಾವ್ರಿ, ಒಂದನೇ ರಸ್ತಾ ಬಿಡು, ಎರಡನೇ ರಸ್ತಾ ಬಿಡು, ಮೂರನೇ ಮುಂದಕ್ಕೆ ಹೋಗ್ರಿ, ಮೂರ್ ಬಿಲ್ಡಿಂಗ್ ಬರ್ತಾವ್ರಿ, ಒಂದನೇ ಬಿಲ್ಡಿಂಗ್ ಬಿಡು, ಎರಡನೇ ಬಿಲ್ಡಿಂಗ್ ಬಿಡು, ಮೂರನೇ ಬಿಲ್ಡಿಂಗ್ ಒಳಗ್ ಒಳಗ್ ಹೋಗ್ರಿ, ಮೂರ್ ಅಂತಸ್ತು ಇರುತ್ತರಿ, ಒಂದೇ ಅಂತಸ್ತು ಬಿಡು, ಎರಡನೇ ಅಂತಸ್ತು ಬಿಡು, ಮೂರನೇ ಅಂತಸ್ತು ಒಳಗ್ ಹೋಗ್ರಿ, ಮೂರ್ ರೂಮ್ ಇರ್ತಾವ್ರಿ, ಒಂದನೇ ರೂಮ್ ಬಿಡು, ಎರಡನೇ ರೂಮ್ ಬಿಡು, ಮೂರನೇ ಒಳಗ್ ಹೋಗ್ರಿ, ಮೂರ್ ತಿಜ್ರಿ ಇರ್ತಾವ್ರಿ, ಒಂದನೇ ತಿಜ್ರಿ ಬಿಡು, ಎರಡನೇ ತಿಜ್ರಿ ಬಿಡು, ಮೂರನೇ ತಿಜ್ರಿ ಓಪನ್ ಮಾಡು, ಮೂರ್ ಟ್ರಂಕ್ ಇರ್ತಾವ್ರಿ, ಒಂದನೇ ಟ್ರಂಕ್ ಬಿಡು, ಎರಡನೇ ಟ್ರಂಕ್ ಬಿಡು, ಮೂರನೇ ಟ್ರಂಕ್ ಓಪನ್ ಮಾಡು, ಮೂರ್ ಪಾಕೆಟ್ ಇರ್ತಾವ, ಒಂದನೇ ಪಾಕೆಟ್ ಬಿಡು, ಎರಡನೇ ಪಾಕೆಟ್ ಬಿಡು, ಮೂರನೇ ಪಾಕೆಟ್ ಓಪನ್ ಮಾಡು, ಮೂರ್ ಫೋಟೋ ಇರ್ತಾವ, ಒಂದನೇ ಫೋಟೋ ಬಿಡು, ಎರಡನೇ ಫೋಟೋ ಬಿಡು, ಮೂರನೇ ಫೋಟೋ ಓಪನ್ ಮಾಡು, ಅದಕ್ಕೆ ಆಸ ನನ್ನ ಅಡಿದವ್ವ, ಅಡಿದವ ಮೇಲೆ ಆಣಿ ಮಾಡಿ ಹೇಳ್ತೀನಿ, ನೀ ಕೇಳಿದ ಅಡ್ರೆಸ್ ಗೊತ್ತಿಲ್ಲ ಅಂದವ.
ಅಲ್ಲಿಗೆ ಹೋಗ್ಯಾನ್ರವ. ಅವ್ರವನು ಫೋಟೋ ಇಟ್ಟಾನಂತ ಟಿಜ್ರ್ಯಾಗ. ಅವ್ರವನ ಮೇಲೆ ಆಣೆ ಮಾಡಕ್ ಅಲ್ಲಿ ಕರ್ಕೊಂಡು ಹೋಗ್ಯಾನವ, ಅಡ್ರೆಸ್ ಹೇಳಿಲ್ಲವ. ಅಂದ್ರೆ ಈ ಜಗತ್ತೊಳಗೆ ಹಿಂಗೇಳಿ ನಮ್ಮನ್ನ ದಾರಿ ತಪ್ಸೋರು ಬಹಳ ಮಂದಿ ಇದಾರೆ ಕಲಿಯುಗದೊಳಗ. ಕಲಿಯುಗದೊಳಗೆ ಹಿಂಗೇಳಿ ನಮ್ಮ ದಾರಿ ತಪ್ಸೋರು ಅದಾರ. ಜಗತ್ತೊಳಗೆ ನಾವು ದಾರಿ ತಪ್ಪಬಾರ್ದಂದ್ರೆ ಎಚ್ಚರದಿಂದಿರಬೇಕು, ಗುರುವಿನ ಮಾರ್ಗದೊಳಗೆ ನಡಿಬೇಕು. ಆದ್ರೆ ಗುರುಪಾದಲಿಂಗ ಮಹಾಸ್ವಾಮಿಗಳವರ ಮಾರ್ಗದೊಳಗೆ ನಡೆದಾಗ ಮಾತ್ರ ಈ ಜಗತ್ತೊಳಗೆ ನಾವೆಲ್ಲರೂ ಒಳ್ಳೆ ಮಾರ್ಗದೊಳಗೆ ನಡೆಯಲಿಕ್ಕೆ ಸಾಧ್ಯ ಅನ್ನುವಂಥದ್ದು ನಾವೆಲ್ಲರೂ ಅರ್ಥ ಮಾಡ್ಕೊಳ್ಳಬೇಕಂತ ಹೇಳಿ, ಈ ಜಗತ್ತೊಳಗ ಮನುಷ್ಯ ರಾಕ್ಷಸನಾಗಬಹುದು, ದೇವರಾಗಬಹುದು. ಮಹಾತ್ಮರು ಬಂದವರೇನು ಜಗತ್ತೊಳಗ ಗುರುವಿನನ್ನ ಮುಟ್ಟಿ ಗುರುವಾದವರಿದಾರ. ಗುರುವಿನನ್ನ ಮುಟ್ಟಿ ಗುರುವಿನ ಅನುಗ್ರಹದಿಂದ ಗುರುವಿನ ಕರುಣೆಯಿಂದ ದೇವರಾಗಿರೋದು ಬಹಳಷ್ಟು ಮಂದಿ ಸಿಗ್ತಾರ. ಒಂದು ಮಾತು ತಿಳಿಯಗಿರ್ಲಿ, ಈ ಜಗತ್ತೊಳಗೆ ಎಲ್ಲವೂ ದೇವರಾಗಬಹುದಾಗಿತ್ತು. ಯಾಕಂತಂದ್ರೆ ಪ್ರಾಪಂಚಿಕ ಸುಖದ ಮೇಲಿರುವ ಮೋಹ ಕವಿ ಪಂಪನ ಮೇಲೆ ಇದ್ದಿದ್ದರೆ, ಮುತ್ತು ರತ್ನದ ಮೇಲಿರುವ ಮೋಹ ರತ್ನಾತ್ರಯದ ಮೇಲೆ ಇದ್ದಿದ್ದರೆ, ಕೇಶದ ಮೂಲೆ ಮೇಲಿರುವ ಮೋಹ ಕೇಶರಾಜನ ಮೇಲೆ ಇದ್ದಿದ್ದರೆ, ಹೆಣ್ಣು ಹೊನ್ನು ಮಣ್ಣಿನ ಮೇಲಿರುವ ಮೋಹ ರನ್ನ ಪೊನ್ನ ಜನ್ನನ ಮೇಲೆ ಇದ್ದಿದ್ದರೆ, ಅಷ್ಟ ಐಶ್ವರ್ಯದ ಮೇಲಿರುವ ಮೋಹ ವಿಶ್ವೇಶ್ವರಯ್ಯನ ಮೇಲೆ ಇದ್ದಿದ್ದರೆ, ಅವಿವೇಕದ ಮೇಲಿರುವ ಮೋಹ ಸ್ವಾಮಿ ವಿವೇಕಾನಂದ ಮೇಲೆ ಇದ್ದಿದ್ದರೆ, ಮೋಸದ ಮೇಲಿರುವ ಮೋಹ ಕುಮಾರ ವ್ಯಾಸನ ಮೇಲೆ ಇದ್ದಿದ್ದರೆ, ಅಂತ್ಯಾಕ್ಷರಿ ಮೇಲಿರುವ ಮೋಹ ಗುರು ಕೊಟ್ಟ ಪಂಚಾಕ್ಷರಿ ಮಹಾಮಂತ್ರದ ಮೇಲಿದ್ದರೆ, ಕನ್ನಡಿಗ ಮೇಲಿರುವ ಮೋಹ ಕನ್ನಡದ ಮೇಲಿದ್ದಿದ್ದರೆ, ಕರ್ನಾಟಕ ಮಾತೆ ನಿನ್ನ ಗರ್ಭಕ್ಕೆ ಭಾರವಾಗುವ ಬದಲು ನಮ್ಮವರ ಬಾಳು ಬಂಗಾರವಾಗುತ್ತಿತ್ತಯ್ಯ ಬಸವಕಂದ ಪ್ರಿಯ ಪುಟ್ಟರಾಜ. ನಮ್ಮ ಬದುಕು ಬಂಗಾರಮಯವಾಗಬೇಕಂದ್ರೆ ಗುರುವಿನ ಮಾರ್ಗದೊಳಗೆ ನಡಿಬೇಕು, ಆಧ್ಯಾತ್ಮಿಕ ಪುರಾಣ ಪ್ರವಚನಗಳನ್ನ ಕೇಳಬೇಕು. ಅಂದಾಗ ಮಾತ್ರ ನಮ್ಮೆಲ್ಲರೂ ಒಳ್ಳೆ ಮಾರ್ಗದೊಳಗೆ ನಡೆಯೋಕೆ ಸಾಧ್ಯ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಇಲ್ಲಿವರೆಗೂ ತಾವೆಲ್ಲರೂ ರಂಜನೆಯಾಗಿ ಮಾಡಿರ್ತಕ್ಕಂಥವ್ರು ತಾವೆಲ್ಲ ಆನಂದವಾಗಿ ಇಲ್ಲಿವರೆಗೂ ಕೂತ್ಕೊಂಡು ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡಿದಿರಿ. ಇವತ್ತಿಗೆ ಪುರಾಣ ಮಂಗಲಗೊಂಡು ಮತ್ತೊಮ್ಮೆ ಪುರಾಣ ಪ್ರಾರಂಭಗೊಂಡಿತ್ತು ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಯಾಕಂದ್ರೆ ಪ್ರತಿ ವರ್ಷ ಪುರಾಣ ಚಾಲು ಇರ್ಬೇಕ್ರಿ. ಬರೇ ರಸಮಂಜರಿ ಕಾರ್ಯಕ್ರಮ ಇವೆಲ್ಲ ನಡೆಯಕತ್ತವಾಗಿ ಇವೆಲ್ಲ ನೋಡೋದು ಇದನ್ನು ಇರ್ಬೇಕ್ರಿ, ಇದನ್ನು ಇರ್ಬೇಕು. ಅದ್ರ ಜೊತೆಗೆ ಆಧ್ಯಾತ್ಮಿಕನೂ ಇರ್ಬೇಕಂತ. ಆಧ್ಯಾತ್ಮಿಕ ಇದ್ದಾಗ ಮಾತ್ರ ಮನುಷ್ಯನಿಗೆ ಒಂದಿಟ್ಟು ಅಜ್ಞಾನದಿಂದ ಹೋಗುವಂತ ವ್ಯಕ್ತಿ ಜ್ಞಾನದ ಬೆಳಕಿಗೆ ಬರೋದಕ್ಕೆ ಸಾಧ್ಯ. ಹಾಗಾಗಿ ಪ್ರತಿ ವರ್ಷ ನಮ್ಮ ಸಮಿತಿಯವರು ಪ್ರತಿ ವರ್ಷ ಇಂಥ ಮಹಾತ್ಮರ ಪುರಾಣಗಳನ್ನ ಹಚ್ಚಿ ನಮ್ಮೆಲ್ಲರನ್ನ ಜ್ಞಾನ ಮಾರ್ಗದೊಳಗ ಕರ್ಕೊಂಡು ಹೋಗುವಂತ ಪ್ರಯತ್ನವನ್ನು ಅವರು ಮಾಡ್ತಾ ಇದ್ದಾರೆ ಅನ್ನುವಂಥ ಮಾತನ್ನ ಹೇಳಿ, ಒಮ್ಮೆ ಸಮಿತಿಯವರಿಗೆ ಒಂದ್ಸಲ ಜೋರಾದ ಚಪ್ಪಾಳೆಯನ್ನು ತಟ್ಟಿ ಅವ್ರ ಧರ್ಮಕ್ಕಾಗಿ ಅವ್ರ ಧರ್ಮಕ್ಕಾಗಿ ಬೋಧನ ಗ್ರಾಮಕ್ಕಾಗಿನೇ ದುಡಿತಾ ಇದ್ದಾರೆ. ನಮ್ಮ ಎಲ್ಲ ಬೋಧನ ಗ್ರಾಮದ ಯುವಕರು ಕೂಡಿಕೊಂಡು ಇಂಥ ವೈಭವವಾಗಿರುವಂತಹ ಕಾರ್ಯಕ್ರಮವನ್ನು ಮಾಡಿದ್ದಕ್ಕಾಗಿನೇ ಇಂಥ ಕಾರ್ಯಕ್ರಮ ಯಶಸ್ವಿಗೊಂಡಿದೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಇವತ್ತಿನ ಕಾರ್ಯಕ್ರಮವನ್ನ ಇಲ್ಲಿಗೆ ಮಂಗಲಗೊಂಡು ಪ್ರಾರಂಭ ಮಾಡಿದ್ದೀವಿ ಅನ್ನುವಂಥ ಮಾತನ್ನು ಹೇಳಿ, ಜಯಮಂಗಲಂ ಜೈ ನಮಃ.
ಇಂತ ನಮ್ಮ ಇವರು ಹೇಳಿದ್ರು, ಎಷ್ಟು ಚೀರಾಡಿದ್ರಿ ಅಪ್ಪ, ಎಟ್ಟರ ಚೀರಾಡಿದ್ರಿ, ಏನ್ ಕತೆ? ಹಾ ಅಲ್ಲ, ನಾ ಏನ್ ಕೇಳಾಕತ್ತಿದ್ದು, ಗಂಡನ ಹೆಸರಂತ ಕೇಳೇ ಇಲ್ಲ. ಹೌದಪ್ಪ, ಕೇಳಿನೆ. ನಾ ಕೇಳಕತ್ತದ್ದು ಭಗವಂತನ ನಾಮಸ್ಮರಣೆ ಮಾಡ್ರಿ ಅಂತ ಹೇಳಕತ್ತದ್ದು. ಜಗಜನನಿ ಅಂಬಾ ಭವಾನಿ ಮಾತಾ ಕಿ. ಬಹುಶಃ ಈ ಕಡೆ ಬಹಳ ಬಂದತ್ರಿ, ಅಂದ್ರೆ ಈ ಕಡೆ ಕಂಪನಿ ಬ್ಯಾರೆ ಅದ. ಒಂದೀಟ್ರ ನಮ್ಮ ಕಾಕದವ್ರು, ನಮ್ಮ ಅಣ್ಣದವ್ರು ಎಲ್ಲರೂ ಗಪ್ಪಿರಪ್ಪ. ನಮ್ಮ ತಾಯಂದ್ರದ್ದು ಬಹಳ ಶಕ್ತಿ. ಯಾಕಂದ್ರೆ ಅಂಬಾಭವಾನಿ ಅವತಾರ ಇವತ್ತವ್ರು, ಅಂಬಾಭವಾನಿ ಅವತಾರ ಅದಾರ. ಎಲ್ಲಾ ತಾಯಿದ್ರು ಕೂಡಿ ಒಂದ್ಸಲ ನೀವು ತಾಕ ತೋರಿಸ್ರಿ, ಅಂಬಾಭವಾನಿ ನಿಮ್ಮ ಮನುಷ್ಯೊಳಗೆ ಬರ್ಬೇಕು, ರೈಟಾ? ನಿಮ್ಮ ಮನುಷ್ಯರೊಳಗೆ ಬರ್ಬೇಕು, ನಿಮ್ಮ ದೇಹದೊಳಗೆ ಬರ್ಬೇಕು, ಹೌದಾ? ನೀವೆಲ್ಲ ಇವತ್ತು ಅಂಬಾಭವಾನಿ ಅವತಾರ ತಾಳ್ಬೇಕು, ತಾಳ್ತೀರಿ? ಜಗಜನನಿ ಅಂಬಾ ಭವಾನಿ ಮಾತಾ ಕಿ, ಅನ್ನಪೂರ್ಣೇಶ್ವರಿ ಮಾತಾ ಕಿ, ರಾಜರಾಜೇಶ್ವರಿ ಮಾತಾ ಕಿ. ಜೈ ಅಂದ್ರು, ಎ ಅಂದ್ರು, ಒಂದು ತಿಳಿಲ್ಲ. ಮತ್ತೆ ಎ ಅಂದ್ರೆ ನಾವು ಬಿ ಅನ್ಬೇಕಾಗ್ತದೆ. ಇರ್ಲಿ, ಬಹಳಷ್ಟು ಇಲ್ಲಿವರೆಗೆ ಕುತ್ಕೊಂಡು ಕೇಳಿದ್ರಿ, ಇನ್ನೂ ಬಹಳಷ್ಟು ಕಾರ್ಯಕ್ರಮ ನಡೆಯೋದದ. ನಾವು ಹೋಗಿ ಮಲ್ಕೊಂಡಿದ್ದೆ, ನಾ ಮಲ್ಕೊಂಡ್ಬಿಟ್ಟಿದ್ದೆ, ಪದಲ ಬಂದಿದ್ದೆ, ಕರಿತಾರಂತ ಬಂದಿದ್ದೆ, ಮಲ್ಕೊಂಡಿದ್ದು.
ಅಲ್ಲ, ಯಾಕ್ರಿ ಸರ್ ನಮ್ಮ ಕಾರ್ಯಕ್ರಮ ನಿಮಗೆ ಅಷ್ಟು ಬೇಸರ ಬಂದೈತಿ?
ಜಾಸ್ತಿ ಇಲ್ಲವ,
ಏನ್ ಗೊತ್ತಾ ಸರ್, ನಾವು ಅಪರೂಪದ ಪ್ರವಚನ ನಾವುಗಳು ಕೇಳಿದಾಗ ವಾವ್, ಏನೆಲ್ಲ ಅಡಗಿದೆ ನಮ್ಮ ಆಧ್ಯಾತ್ಮದಲ್ಲಿ ಅಂತ ನಮಗನ್ಸುತ್ತ. ಅಪರೂಪಕ್ಕೆ ನೀವು ಸ್ವಲ್ಪ ನಮ್ಮ ಕಾಮಿಡಿ ನೋಡ್ರಲ್ಲ. ಹೌದು, thank you
ಯಾಕಂದ್ರೆ ಸೀಟೆ ಫುಲ್ ಆಗಿ ಅವ್ರ ನಾಯಿ ಬಂದು ಕುಂದ್ರದ್ರಿ.
ಸರ. ನೀವು ಹೂ ಅಂದ್ರೆ ಸಿಂಹಾಸನ ತರಿಸ್ತೇನೆ ನಾ ಇಲ್ಲಿ. ಭಗವಂತನಿಗಿಂತ ದೊಡ್ಡದು, ಭಗವಂತನ ಆರಾಧಕರಿಗಿಂತ ದೊಡ್ಡದು ಪ್ರಪಂಚದಾಗ ಯಾವುದೂ ಇಲ್ಲ.
ನಿಜವಾಗ್ಲು
ಗುರುವಿನ ಗುಲಾಮನಾಗುವ ತನಕ ದೊರೆಯದನ್ನ ಮುಕುತಿ ಅಂತ.
ಹೌದು,
ಭಗವಂತನ ನಾವು ಮುಟ್ಟಕ್ಕಾಗಲ್ಲ. ಕಡೆ ಪಕ್ಷ ತಂದೆ ತಾಯಿಗಳು ಇಂಥ ಗುರುಗಳ ಪಾದನಾರ ಮುಟ್ಟಿ ಕರ್ಮ ಕಳ್ಕೊಡ್ರಿ. Thank you.
ಬಹಳಷ್ಟು ಚಲೋ ಮಾತಾಡಿದ್ರು. ಒಂದ್ಸಲ ಚಲೋ ಚಪ್ಪಾಳೆ ತಟ್ಟರಿ ನಮ್ಮ ನಯನ ಅವ್ರಿಗೆ. ಯಾಕಂದ್ರೆ ನಾವು ಬಹಳಷ್ಟು ಅವ್ರನ್ನ ಟಿವಿ ಮಾಧ್ಯಮದೊಳಗೆ ನೋಡ್ತೀವಿ, ಬಹಳಷ್ಟು ಸೋಷಿಯಲ್ ಮೀಡಿಯಾದೊಳಗೆಲ್ಲ ನಾವು ನೋಡ್ತೇವೆ. ನಿಜವಾಗ್ಲೂ ಒಳ್ಳೆ ಕಲಾವಿದರು. ಇಂಥ ಕಲಾವಿದರು ನಮ್ಮ ದೇಶದೊಳಗೆ ಇರಬೇಕು. ಯಾಕಂದ್ರೆ ಇಂಥ ನಮ್ಮ ರಾಜ್ಯಗಳು, ಅದು ಉತ್ತರ ಕರ್ನಾಟಕದೊಳಗೆ ಬಹಳ ಹೆಮ್ಮೆ ಅನಿಸುತ್ತೆ. ಯಾಕಂದ್ರೆ ನಮ್ಮ ಉತ್ತರ ಕರ್ನಾಟಕವನ್ನ ಮೀರಿಸೋರು ಈ ಜಗತ್ತೊಳಗೆ ಯಾರೂ ಇಲ್ಲ. ಉತ್ತರ ಕರ್ನಾಟಕವನ್ನು ಮೀರಿಸೋರು ಈ ಜಗತ್ತೊಳಗೆ ಯಾರೂ ಇಲ್ಲ. ಅಂತ ಉತ್ತರ ಕರ್ನಾಟಕದಲ್ಲಿ ಇಂತಿಂತ ಕಲಾ ಕಲಾವಿದರು ಸಿಗ್ತಾರಂತಂದ್ರೆ ನಾವೆಲ್ಲರೂ ಬಹಳಷ್ಟು ಹೆಮ್ಮೆ ಪಡಬೇಕು ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಸಮಯ ಬಹಳ ತಗೊಳಂಗಿಲ್ಲ. ಯಾಕಂದ್ರೆ ನೀವೆಲ್ಲರೂ ಅದಕ್ಕಾಗಿ ಕೂತೀರಿ, ಆ ಹಾಸ್ಯಗಳನ್ನ ಕೇಳೋದಕ್ಕಾಗಿ ಅಲ್ಲಿಂದ ಬೆಂಗಳೂರಿಗೆ ಬಂದಾರ. ತಾವೆಲ್ಲರೂ ಕೇಳ್ರಿ ಅನ್ನುವಂಥ ಮಾತನ್ನು ಹೇಳಿ, ತಾವೆಲ್ಲರೂ ಪ್ರತಿ ವರ್ಷ ಒಳ್ಳೆ ಮಾರ್ಗದೊಳಗೆ ನಡೀರಿ ಅನ್ನುವಂಥ ಮಾತನ್ನು ಹೇಳಿ, ನಾನು ಎಲ್ಲೇ ಹೋಗ್ಬೇಕಾದ್ರೆ ಕೊನೆಗೆ ಒಂದೊಂದು ಮೂರು ಮಾತು ಹೇಳಿ ಮುಗಿಸ್ಬಿಡ್ತೀನಿ. ಅವರು ಮೂರೇ ಮಾತದವ್, ನಾ ಬಾಳಿಲ್ಲ. ಬಹಳ ಗಮನ ಇಟ್ಟು ಕೇಳ್ರಪ್ಪ.
ನಾವೆಲ್ಲ ಈ ಜಗತ್ತಿಗೆ ನಮ್ಮ ಕಾಕನ ಬಳಗರಿಗೆ ಹೇಳಕತ್ತೆ, ನಮ್ಮೆಲ್ಲ ಅಣ್ಣ ತಮ್ಮಂದ್ರ ಬಳಗರಿಗೆ, ನಾವ್ ಈ ಜಗತ್ತಿಗೆ ಬಂದೀವಿ ಅಂತಂದ್ರೆ ನಮ್ಮನ್ನ ಹಡದ ತಂದೆ ತಾಯಿಗಳ ಜನ್ಮ ಕೊಟ್ಟಂತ ಹುಟ್ಟಿ ಬಂದೀವಿ ಜಗತ್ತಿಗೆ. ಹಡದ ತಂದೆ ತಾಯಿಗಳ ಕಣ್ಣಾಗ ಯಾವತ್ತು ನೀರ್ ಹಾಕ್ಸಕ್ ಹೋಗ್ಬೇಡಪ್ಪ. ಹಡದ ತಂದೆ ತಾಯಿಗಳ ಕಣ್ಣಾಗ ನೀರ್ ಸಾಕಿ ನೀರ್ ಹಾಕಿ ನಾವು ಮನಸ್ಸು ನೋಯಿಸ್ತೀವಂತಂದ್ರ ನೀವ್ ಯಾವ ದೇವರಿಗೆ ಹೋದ್ರೂ ನಮ್ಮ ಪಾಪ ಪರಿಹಾರ ಆಗಂಗಿಲ್ಲ. ನೀವೆಷ್ಟು ದಾನ ಮಾಡಿದ್ರು ಕೂಡ ಪಾಪ ಪರಿಹಾರ ಆಗೋದಿಲ್ಲ. ಮೊದಲ ತಂದೆ ತಾಯಿ ಕಣ್ಣಾಗ ನೀರ್ ಹಾಕ್ಸಕ್ ಹೋಗ್ಬೇಡ್ರಿ, ಮನಸ್ಸು ನೋಯಿಸ್ಬೇಡ್ರಿ. ಇದು ಒಂದನೇ ಮಾತು, ಇದು ಒಂದನೇ ಮಾತು. ಇನ್ನು ಎರಡನೇದು ಯಾವ್ದು ಅಂತಂದ್ರ ಎರಡನೇದು ಯಾವ್ದು ಅಂತಂದ್ರ ದೇಶ ಕಾಯುವಂತ ಸೈನಿಕ ಅವ್ರ ದೇಶವನ್ನ ಕಾಯಕತ್ತಾರ, ಪ್ರಾಣವನ್ನ ಅರ್ಪಣೆ ಮಾಡಕತ್ತಾರಂತ ಇಷ್ಟೆಲ್ಲ ನಾವು ಸ್ವತಂತ್ರವಾಗಿ ಬದುಕಾಕತ್ತೀವಿ, ಸ್ವತಂತ್ರವಾಗಿ ಕುತ್ಕೊಂಡು ಬಹಳ ಚಂದ ಕಾರ್ಯಕ್ರಮ ನೋಡಕತ್ತೀವಿ ಅಂದ್ರ ಅವ್ರು ನಮಗಾಗಿ ಹುಟ್ಟಿದಾರ ಅಂತ ತಿಳ್ಕೊಳ್ಬೇಕು ನಾವೆಲ್ಲ. ಯಾಕಂತಂದ್ರ ಅವ್ರ ತಂದೆ ತಾಯಿಗಳು ಜನ್ಮ ಕೊಟ್ಟ ತಂದೆ ತಾಯಿ ಬೇರೆ ಅದಾರ, ಅವ್ರು ನಮಗೂ ಸಂಬಂಧ ಇಲ್ಲ. ಈ ಜಗತ್ತೊಳಗೆ ಯಾರಿಗೆ ಸಂಬಂಧ ಅಂತಂದ್ರ ದೇಶವನ್ನ ಕಾಯಕತ್ತೀನಿ ಅಂದ್ರೆ ದೇಶದೊಳಗಿರುವಂತ ಪ್ರತಿಯೊಬ್ಬರು ನನಗೆ ಅಕ್ಕ ತಂಗಿ ಆ ತಂದೆ ತಾಯಿ ತಿಳ್ಕೊಂಡು ಪ್ರಾಣವನ್ನ ಅರ್ಪಣೆ ಮಾಡ್ತಾರಲ್ಲ, ಅವರಿಗಾಗಿ ನಾವು ಒಂದಿಷ್ಟು ಸ್ಮರಣೆ ಮಾಡಿ ಅವರಿಗೆ ಯಾವತ್ತೂ ಕೂಡ ಯಾವುದು ತೊಂದರೆ ಆಗ್ಲಾರ್ದಂಗ ಕಾಪಾಡುವಂತಹ ತಾಯಿ ಅಂಬಾಭವಾನಿಯಲ್ಲಿ ಪ್ರಾರ್ಥನೆ ಮಾಡಬೇಕು. ಇದು ಎರಡನೇ ಮಾತು. ಇನ್ನು ಮೂರನೇದಾಗಿ, ದೇಶದೊಳಗೆ ದೇಶಕ್ಕಾಗಿ ಅನ್ನ ಕೊಡುವಂತ ರೈತ ಇವತ್ತು ಎಷ್ಟೋ ಮೋಸ ಹೋಗಕತ್ತಾನ, ಎಷ್ಟೋ ಮೋಸ ಹೋಗಕತ್ತಾನ. ಅಂತ ರೈತನಿಗೆ ಯಾವತ್ತು ಮೋಸ ಆಗಬಾರ್ದು ಅಂತಂದ್ರ ಇವತ್ತೇನು ಎಂತೆಂತ ಇಂಜಿನಿಯರ್ಗಳು ಡಾಕ್ಟರ್ ಆಗಿರ್ಬೋದು, ಪ್ರತಿಯೊಬ್ರು ದೊಡ್ಡ ದೊಡ್ಡ ನೌಕರಿ ಮಾಡಕತ್ತಾರಲ್ಲ, ನಾಳೆ ಜೀವನದೊಳಗ ಅವ್ರು ತಿನ್ಬೇಕಾದ್ರೆ ಅವ್ರು ಗಳಿಸಿರುವಂತ ಬಂಗಾರ ಬೆಳ್ಳಿ ತಿನ್ನೋದಿಲ್ಲ, ದುಡ್ಡು ತಿನ್ನೋದಿಲ್ಲ, ನಮ್ಮ ರೈತ ಗಳಿಸಿರುವಂತ ಅನ್ನ ಮಾತ್ರ ತಿಂತಾರ ಅನ್ನುವಂಥದ್ದು ನಾವೆಲ್ಲ ಎಚ್ಚರದಿಂದ ರೈತನಿಗೆ ಮೋಸ ಆಗಲಾರ್ದಂಗೆ ನೋಡ್ಕೊಳ್ಳೋದು ನಮ್ಮ ಜೀವನ ಅನ್ನುವಂಥ ಮಾತನ್ನ ಸಂದರ್ಭದಲ್ಲಿ ಹೇಳಿ, ಈ ಮೂರು ಮಾತುಗಳನ್ನ ನೆನಪಿನಲ್ಲಿ ಇಟ್ಟುಕೊಂಡು ನಾವು ಬದುಕೋಣ ಅನ್ನುವಂಥ ಮಾತನ್ನು ಹೇಳಿ ಈ ಮುಂದಿನ ಕಾರ್ಯಕ್ರಮ ನಡೆಸಿಕೊಡೋದಕ್ಕೆ ಅನುವು ಮಾಡಿಕೊಡ್ತೀನಿ. ಜಯಮಂಗಲಂ ಜೈ ನಮಃ.